ಆತ್ಮೀಯರೇ, ಸರ್ಕಾರಿ ನೌಕರರು ಮೊಬೈಲ್ನಲ್ಲಿಯೇ ತಮ್ಮ KGID ವಿವರಗಳನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ Google Chrome search engine open ಮಾಡಿಕೊಂಡು ಸರ್ಚ್ ಆರ್ ಟೈಪ್ URLನಲ್ಲಿ KGID ಅಂತ ಟೈಪ್ ಮಾಡಿಕೊಂಡು ಸರ್ಚನ್ನು ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊದಲನೇ ಒಂದು hyperlink KGID login kgidonline.karnataka.gov.in, ಈ ಒಂದು KGID login hyper link ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ KGID login ಪೇಜ್ನಲ್ಲಿ KGID ಸಂಖ್ಯೆಯನ್ನು ಕೇಳುತ್ತದೆ. ನಮ್ಮ ಫಸ್ಟ್ KGID ಸಂಖ್ಯೆಯನ್ನು ಇಲ್ಲಿ ಫಿಲ್ ಮಾಡಬೇಕು. ಮೊಬೈಲ್ ಸಂಖ್ಯೆ ಮುಂದೆ ಇರುವ ಟೆಕ್ಸ್ಟ್ ಬಾಕ್ಸ್ ಸ್ಥಳದಲ್ಲಿ ನಾವು ಟಚ್ ಮಾಡಿದಾಗ ನಮ್ಮ ಒಂದು KGIDಗೆ ಲಿಂಕ್ ಆಗಿರ್ತಕ್ಕಂಥ ನಮ್ಮ ಮೊಬೈಲ್ ಸಂಖ್ಯೆಯ ಮೊದಲ ಮತ್ತು ಕೊನೆಯ ಎರಡೆರಡು ಸಂಖ್ಯೆಗಳು ಕಾಣಿಸುತ್ತವೆ. ಕೆಳಗಡೆ ಅಥೆಂಟಿಕೇಟ್ ಬಟನ್ ಇದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಗ್ರೀನ್ ಕಲರಲ್ಲಿ ಬ್ಲಿಂಕ್ ಆಗ್ತದೆ. OTP option enable ಆಗ್ತದೆ. ನಮ್ಮ ಮೊಬೈಲ್ಗೆ ಬಂದಿರತಕ್ಕಂಥ OTPಯನ್ನು ಎಂಟರ್ OTP ಸ್ಥಳದಲ್ಲಿ ಭರ್ತಿಯನ್ನು ಮಾಡಬೇಕು. ನಂತರ ಕ್ಯಾಪ್ಚಾ ಒಂದು ಸಂಖ್ಯೆ ಮಾತ್ರ ಕಾಣುತ್ತದೆ, ಅದನ್ನು ಭರ್ತಿ ಮಾಡಬೇಕು, ಫಿಲ್ ಮಾಡಬೇಕು. ಈಗ ಲಾಗಿನ್ ಈ ಒಂದು ಗ್ರೀನ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ಲೀಸ್ ಎಂಟರ್ ವ್ಯಾಲಿಡ್ ಕ್ಯಾಪ್ಚಾ ಅಂತ ಕೇಳ್ತದೆ. ಮೇಲ್ಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ಇಲ್ಲಿ ಬಳಕೆದಾರರ ಕೈಪಿಡಿ ಮತ್ತು ವಿಡಿಯೋ ತುಣುಕುಗಳ ಆಪ್ಷನ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ನೇರವಾಗಿ ಕ್ಯಾಪ್ಚಾವನ್ನು ಸರಿಯಾಗಿ ಹಾಕದೇ ಇದ್ದರೂ ಕೂಡ ನಮ್ಮ ಒಂದು KGID home ಪೇಜ್ಗೆ ಲಾಗಿನ್ ಆಗ್ತೇವೆ. ಮತ್ತು ಬಲಗಡೆ ಟಾಪಲ್ಲಿ ಎಂಪ್ಲಾಯಿ ಅವರ ಹೆಸರು ಕೂಡ ನಾವು ನೋಡಬಹುದಾಗಿದೆ. ಎಡಗಡೆ ಇರತಕ್ಕಂಥ ಮೂರು ಮೆನುಗಳ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಆಪ್ಷನ್ಸ್ ಕಾಣಿಸ್ತಕ್ಕಂಥ ಒಂದು ಆಯ್ಕೆಗಳಲ್ಲಿ ಸ್ಕ್ರಾಲ್ ಮಾಡ್ತಾ ಬಂದಾಗ ಎರಡನೇ ಆಯ್ಕೆ my insurance details, ಈ ಒಂದು ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಪಾಲಿಸಿ ಡೀಟೇಲ್ಸ್ಗಳ ಪೇಜ್ ಓಪನ್ ಆಗ್ತದೆ. ಇದರಲ್ಲಿ ನಮ್ಮ first KGID number, date of birth, name, age, designation, department ಕಾಣಿಸುತ್ತದೆ. ನೆಕ್ಸ್ಟ್ ನಮ್ಮ ಟೋಟಲ್ ನಂಬರ್ ಆಫ್ ಪಾಲಿಸಿ ಎಷ್ಟಿವೆ ಮತ್ತು total premium of on all policies, ಆಮೇಲೆ total sum assured, next total accrued bonus till ಅಂತ ಇಲ್ಲಿ ಡೇಟ್ ಕೂಡ ತೋರಿಸ್ತದೆ. ನೆಕ್ಸ್ಟ್ ಇಲ್ಲಿ ನಾವು ನೋಡಬಹುದು, ಈ ಕಾಣ್ತಕ್ಕಂಥ ಟೇಬಲ್ನಲ್ಲಿ ಸೀರಿಯಲ್ ನಂಬರ್ ಇದೆ ಮತ್ತು ನಮ್ಮ ಒಂದು ಪಾಲಿಸಿ ಸಂಖ್ಯೆಗಳಿವೆ, ಆಮೇಲೆ ಪ್ರೀಮಿಯಂ ಇದೆ ಮತ್ತು ಡೇಟ್ ಆಫ್ ರಿಸ್ಕ್ ಎಂದಿನಿಂದ ಈ ಪಾಲಿಸಿಗಳು ಶುರುವಾಗಿದೆಯೋ ಆ ಒಂದು ದಿನಾಂಕವನ್ನು ನೋಡಬಹುದು ಮತ್ತು ವಿಮಾ ಮೊತ್ತ ಸಮ್ ಅಶ್ಯೂರ್ಡ್ ಕೊಟ್ಟಿರುತ್ತಾರೆ. ನೆಕ್ಸ್ಟ್ ಬೋನಸ್ ಲಾಭಾಂಶವನ್ನು ಕೂಡ ನೋಡಬಹುದಾಗಿರುತ್ತದೆ ಮತ್ತು all data shown are provisional ಅಂತ ಕಾಣಿಸ್ತದೆ. ನೆಕ್ಸ್ಟ್ ಇಲ್ಲಿ ನಮ್ಮ ಪಾಲಿಸಿ ನಂಬರ್ಸ್ ಮತ್ತು ಪಾಲಿಸಿ ಸಂಖ್ಯೆಗಳು ಅಂತ ಏನು ಕಾಣಿಸ್ತಾ ಇವೆ, ಇಲ್ಲಿ ಜಸ್ಟ್ ನಾವು ಒಂದು ನಮ್ಮ ಪಾಲಿಸಿ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಪಾಲಿಸಿ ಎಕ್ಸ್ಟ್ರಾಕ್ಷನ್ ಅಂದರೆ ನಮ್ಮ ಒಂದು ಪಾಲಿಸಿಗೆ ಸಂಬಂಧಿಸಿದಂತೆ ಆ ಒಂದು ಪಾಲಿಸಿಯ serial number, year, month, premium to be paid, total monthly premium paid amount ಮತ್ತು total premium and paid against all policies, shortage amount, excess amount, difference amount, premium interest. ಈ ರೀತಿ ನಮ್ಮ ಒಂದು ಕಂಪ್ಲೀಟ್ ಪಾಲಿಸಿ ಎಕ್ಸ್ಟ್ರಾಕ್ಷನ್ ವಿವರಗಳನ್ನು ಈ ಒಂದು ನಮ್ಮ ಪಾಲಿಸಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಬಹುದಾಗಿರುತ್ತದೆ. ಮತ್ತು ಪಾಲಿಸಿ ಪ್ರತಿ ಕಂತಿನ ಒಂದು ವಿವರಗಳನ್ನು ನಾವು ನೋಡ್ಬೋದು. ಕೆಳಗಡೆ ಕ್ಲೋಸ್ ಬಟನ್ ಇದೆ, ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದೇ ರೀತಿ ನಾವು ನಮ್ಮ ಉಳಿದ ಪಾಲಿಸಿಗಳ ಒಂದು ನಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ಪಾಲಿಸಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳಬಹುದಾಗಿರುತ್ತದೆ. ಸೊ ಹೀಗೆ ನಾವು ನಮ್ಮ KGIDಗೆ ಮೊಬೈಲ್ನಲ್ಲಿಯೇ ಲಾಗಿನ್ ಆಗಿ ನಮ್ಮ ಒಂದು ಪಾಲಿಸಿ ವಿವರಗಳನ್ನು ಪಡೆಯುವುದು ಹೇಗೆ ಎಂಬುದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.